ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಸಾರ್ವಜನಿಕರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದರೆ ಜನಗಳಿಗೆ ಅದರಿಂದಾಗುವ ತೊಂದರೆಗಳು ಹೇಗೆಲ್ಲ ಇರುತ್ತವೆ ಎನ್ನುವುದನ್ನು ನಿಮಗೆ ನಾವು ತೋರಿಸುತ್ತೇವೆ. ಸುಮಾರು 6 ವರ್ಷಗಳಿಂದ ಚರಂಡಿ ಇಲ್ಲದೆ ಗ್ರಾಮದ ಓಣಿಯ ಜನಗಳು ತುಂಬಾನೇ ತುಂಬಾನೇ ತೊಂದರೆ ಅನುಭವಿಸುತ್ತಿದ್ದಾರೆ. ಸುಮಾರು 100 ಮೀಟರ್ ಚರಂಡಿ ನಿರ್ಮಾಣ ಮಾಡೋಕೆ 6 ವರ್ಷಗಳಿಂದ ಆಗ್ತಾ ಇಲ್ಲ. ಅಂದರೆ ಯಾರನ್ನು ಏನನ್ನಬೇಕೋ ಒಂದು ತಿಳಿತಾ ಇಲ್ಲ ಅಂತ ಗ್ರಾಮದ ಓಣಿಯ ಜನ ಮಾತನಾಡಿಕೊಳ್ಳುತ್ತಿದ್ದಾರೆ. ಜನಪ್ರತಿನಿಧಿಗಳ ಬಗ್ಗೆ ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಯಾಕೆ ಜನರಿಂದ ಓಟು ಪಡೆದು ಜನಪ್ರತಿನಿಧಿ ಎನ್ನುವ ಹಣೆಪಟ್ಟಿ ಹೊತ್ತು ತಿರುಗುತ್ತಿರುವ ರಾಜಕಾರಣಿಗಳಿಗೆ ಅರಿವು ಇರಬೇಕಲ್ವಾ? ಬರೀ 100 ಮೀಟರ್ ಚರಂಡಿ ನಿರ್ಮಾಣ ಮಾಡೋಕೆ 6 ವರ್ಷಗಳು ಬೇಕಾ? ನಾಗನ್ಕಲ್ ಗ್ರಾಮದ ಎಸ್ಸಿ ಓಣಿಯ ದುಸ್ಥಿತಿ ಇದು. ಕಾರಟಗಿ ತಾಲೂಕಿನ ಬೇವಿನಹಾಳ ಗ್ರಾಮ ಪಂಚಾಯಿತಿಗೆ ಕೂಗಳತೆ ದೂರದಲ್ಲಿ ಈ ಗ್ರಾಮವಿದೆ. ನಿಂತ ನೀರಿನಿಂದ ನಿರಂತರ ದುರ್ವಾಸನೆ ಬರುತ್ತಿದೆ. ಇದರಿಂದ ಬೇಸತ್ತು ಹೋಗಿದ್ದಾರೆ. ದಾರಿ ಮೇಲೆ ನಿಂತ ನೀರಿನಿಂದ ಸಾರ್ವಜನಿಕ ತಿರುಗಾಡಲು ಆಗ್ತಾ ಇಲ್ಲ. ಚರಂಡಿ ನಿರ್ಮಾಣ ಮಾಡ್ರೋ ಯಪ್ಪ, ನಿಮಗೆ ಪುಣ್ಯ ಬರುತ್ತೆ ಅಂತ ಕೂಗಿ ಕೂಗಿ ಹೇಳುತ್ತಿದ್ದಾರೆ. ಕೂಗಿ ಕೂಗಿ ಬೇಸರನೂ ಪಟ್ಟುಕೊಂಡಿದ್ದಾರೆ. ಚರಂಡಿ ನಿರ್ಮಾಣ ಮಾಡಲು ಓಣಿಯ ಜನ ಪಂಚಾಯಿತಿಗೆ ಅಲೆದಾಡಿ ಅಲೆದಾಡಿ ಸುಸ್ತಾಗಿ ಹೋಗಿದ್ದಾರೆ. ಅಧಿಕಾರಿಗಳು ಕೂಡಲೇ ಇಲ್ಲಿ ಚರಂಡಿ ನಿರ್ಮಾಣ ಮಾಡಬೇಕಾದ ಅನಿವಾರ್ಯತೆ ಇದೆ. ನಿಂತ ತ್ಯಾಜ್ಯ ನೀರಿನಿಂದ ರೋಗಾಣು ಹರಡುವ ಸಾಧ್ಯತೆ ಇದೆ. ಓಣಿಯಲ್ಲಿ ಮಲೇರಿಯಾ, ಡೆಂಗು ಏನಾದರೂ ಉದ್ಭವಿಸಿದರೆ ಅದಕ್ಕೆ ಗ್ರಾಮ ಪಂಚಾಯಿತಿಯೇ ನೇರ ಹೊಣೆ.
ಅಲ್ರಿ, ಏನು ನಮ್ದು ಸಮಾಚಾರ? ನೀರ್ ನಿಂತ್ಬಿಟ್ಟವ್ರಿ. ನಮ್ಗೆ ಏನು ದಾರಿನ ಕೊಡವಲ್ರ ಅಲ್ರಿ. ಬರ್ತವ ಮಾಡ್ತೀವಿ ಅಂತಾರ. ಏನು ನಮ್ದು ಸಮಾಚಾರ ಬಗೆಹರಿಸ್ಬಿಡ್ರಿ ಯಪ್ಪ. ನಿಮ್ ಕೈ ಬುದ್ಧಿ ಆತು ನಾವು ಯಪ್ಪ. ಎಷ್ಟು ವರ್ಷ ಆಗೈತೆ ಅಂದ್ರ ಹುಡುಗರು ಉಪ್ಪಡೆ ಮುದ್ಯಾರ ಸದ್ಯಾರ ಬಿದ್ದು ಬಿಡ್ತೀವ್ರಿ ನಾವು. ನೀರ್ನ್ಯಾಗ ಕಾಲ್ ಜಾರಿ ಕೈ ಜಾರಿ ಬಿದ್ದು ಬಿಡ್ತೀವ್ರಿ. ಯಾವಾಗ ಮಾಡ್ತಾರ ಮಾಡ್ರಿ ಯಪ್ಪ, ಪುಣ್ಯ ಬರ್ತೈತಿ ಯಪ್ಪ. 5-6 ವರ್ಷ ಆತ್ರಿ ಯಪ್ಪ. ಏನ್ ನೋಡ್ರಿ, ದಾರಿ ಅಂತಾರ ಬಟ್ಟೆ ಅಂತಾರ ನೋಡ್ರಿ. ಮೊನ್ನೆ ನೋಡ ಮುರ್ಕೊಂಡಿನ್ರಿ ಬಿದ್ದು, ಇದ್ರಾಗ ಬಿದ್ದೇನ್ರಿ, ಇದ್ರಾಗ ಕಾಲ್ ಜಾರಿ ಬಿತ್ತು, ಬಿದ್ದು ಬಿಟ್ಟೆ ರಪ್ಪನ ಹೊತ್ಕೊಂಡು. ಇದು ನೋಡುವನ ಬರುವತ್ರಿ ಸಾಬ್ರ ನೋಡ್ರಿ ಅಪ್ಪ, ಕೈ ಮುಗ್ದಿ ಆತು ಯಪ್ಪ.
ಅಲ್ರಿ, ನಮ್ಮ ಕಡೆಗೆ ಚರಂಡಿ ಬೇಸಿಲ್ಲ ರೀ. ನೀರು ಬಂದು ಒದ್ದು ನಿಂದಿರ್ತಾವೆ ರೀ. ದಿನ ಒಂದು ಹಾವು ಬರ್ತಾವೆ ನಮ್ಮ ಮನ್ಯಾಗ ನಮ್ಮ ಚರಂಡಿಗೆ. 4 ವರ್ಷ ಆತು ರೀ, ಚರಂಡಿನ ಆಗಿಲ್ಲ ರೀ. 4 ವರ್ಷ ಆತು ರೀ, ಚರಂಡಿ ಆಗಿಲ್ಲ ರೀ ನಮ್ಮ ಕಡೆಗೆ. ಎಲ್ಲ ಗೊಜ್ಜಲ ಬಂದು ನಮ್ಮ ತಕ್ಕ ಮನೆ ಮುಂದೆ ನಿಂತ್ಕಂತೈತೆ ರೀ. ಒಟ್ಟು ಚರಂಡಿ ಯಾವಾಗ ಆತ್ರಿ ನಮ್ಮ ಕಡೆಗೆ? ಒಟ್ಟು ಎಲ್ಲ ಊರ ಕಡೆ ಚರಂಡಿ ಬೇಸಾರ, ನಮ್ಮ ಕಡೆಗೆ ಆಗಿಲ್ಲ ರೀ.
ಬಟ್ಟೆ ತೊಳೆ
ಬಟ್ಟೆ ತೊಳೆದಿದ್ದು ನೀರು ಮನೆ ಮುಂದೆ ಹರಿತಾವೆ ರೀ. ಅಲ್ಲಿ ಹೋಗಿ ಗುಡ್ತ್ಯಾಗ ಹರಿತಾವೆ ರೀ ನಮ್ಮ ನೀರು.
ಎಷ್ಟು ವರ್ಷ ಆತಂದ್ರೆ?
4 ವರ್ಷ ಆತು ರೀ.
ಮಳೆ ಬಂದು ನೀರು ನಿಂದಿರ್ತಾವ ಇಲ್ಲಿ?
ಹ್ಞೂ ರೀ ಸರ್. ಮಳೆ ಬಂದು ನೀರು ಮನ್ಯಾಗ ಹೊಕ್ಕಂತಾರೆ ಸರ್. ಮನೆ ಮುಂದೆ ಎಲ್ಲ ನಿಂತು ಬಿಡ್ತಾರೆ ರೀ. ಒಟ್ಟು ಹೋಗಕ್ಕಿಲ್ಲ.
ಪಂಚಾಯತ್ಗೆ ಹೋಯ್ದ್ರೇನು ಹೇಳಕ್?
ಹೋಗಿದ್ದೀವಿ ರೀ.
ಏನಂತ?
ಏ ಹೋದ್ರೆ ಏನಂತಾರೆ, ಮಾಡ್ತೀವಿ ರೀ ಮಾಡ್ತೀರಿ ಅಂತಾರೆ, ಸುಮ್ಕೆ ಆತಾರೆ.
ಮಾಡ್ತಂತ ಕೇಳಿ.
ಎಲ್ಲಾರು ಬಂದು ಬಂದು ನೋಡ್ಕ್ಯಂಡು ಹೋಗ್ತಾರೆ ರೀ.
ಅಷ್ಟೇ ನೋಡ್ಕೊಂಡು ಹೋಗ್ತಾರ?
ಒಟ್ಟು ಮಾಡವಲ್ರಿ. ಈಗ ಬೇಸಾಗೈತಿಲ್ರಿ, ನಮ್ಮ ಕಡೆಗೆ ಅಷ್ಟೇ ಆಗಿಲ್ಲ ರೀ.
ನಮ್ಮ ಕಡೆ ಚರಂಡಿ ಆಗಿಲ್ಲ ರೀ. ನೀವು ಮಳೆ ಬಂದು ನೀರು ಮನೆ ಮುಂದಕ್ಕೆ ಬರ್ತಾವೆ ರೀ. ಬಟ್ಟೆ ಒಗ್ದು ನೀರನ್ನು ಮನೆ ಮುಂದಕ್ಕೆ ಬರ್ತಾವೆ. ಚರಂಡಿ ಮಾಡ್ತ ಮಾಡ್ತಂತಾರ, ಒಬ್ರನ್ನ ಮಾಡಕ್ಕೆ ಬರವಲ್ರಿ. ಧೈರ್ಯಾಗಿ ಯಾರು ನಿಂದ್ರವಲ್ರಿ ಅದಕ್ಕೆ. ಮಳೆ ಬಂದ ನೀರನ್ನು ಬರ್ತಾವ, ಬಟ್ಟೆ ಒಗ್ದು ನೀರನ್ನು ಬರ್ತಾವ. ನಾವು ಅಡ್ಡಾಡಕನ ದಾರಿ ಇಲ್ರಿ. ಎಲ್ಲಿ ಐತ್ರಿ ದಾರಿ? ದಾರಿ ನೋಡ್ರಿ ಇಲ್ಲಿ ದಾರಿ ನೀವು ಈಗ ಕಾಣುತ್ತಲ್ಲ. ಹ್ಞೂ, ಮಳೆ ಬಂದು ಎಲ್ಲ ಬಂದಾಗಿ ಹೋಗೈತ್ರಿ. ಹೋಗಿದ್ದೀವಿ ರೀ, ಮತ್ತೆ ಮಾಡ್ತಂತಾರ, ಸುಮ್ಕೆ ಆತಾರ. ಹಾಂ, ನೋಡ್ಕ್ಯಂಡ್ ಹೋಗ್ತಾರ್ರಿ. ನೋಡ್ಕ್ಯಂಡ್ ಹೋಗಾಗಲ್ಲ ಅನ್ನಗಲ್ಲ, ಬರ್ತಾರ್ರಿ. ನೀರು ನಿಂತಾವ್ರಿ, ಹಿಂಗೆ ಮನೆ ಮುಂದಕ್ಕೆ ಬರ್ತಾವ್ರಿ ಅಂತಂದ್ರೆ ನೋಡ್ಕ್ಯಂಡ್ ಹೋಗ್ತಾರ. ನೋಡ್ಕ್ಯಂಡ್ ಹೋಗಿ ಸುಮ್ಕೆ ಆಗಿಬಿಡ್ತಾರ.
ನಮ್ಗೆ ಇಲ್ಲಿ ಚರಂಡಿಗೆ ದಾರಿ ಮಾಡ್ಬೇಕ್ರಿ ಇಲ್ಲಿ. ಈಗ ಒಂದು 4 ವರ್ಷ ಆತ್ರಿ. ಪಂಚಾಯತ್ಯವ್ರು ಬರ್ತಾರ್ರಿ, PDO ಬರ್ತಾರೆ, ಎಲ್ಲ ಬರ್ತಾರ್ರಿ, ನೋಡ್ತಾರ್ರಿ, ಹೋಗ್ತಾರ್ರಿ. ದಾರಿನ ಒಟ್ಟ ಮಾಡವಲ್ಲಾಗ್ಯಾರ ಅವ್ರು. ನಮಗೆ ಹಾವು ಬರ್ತಾವ್ರಿ. ನೀವು ಮಳೆ ಬಂತು ಅಂದ್ರೆ ಮನೆಗೆ ಹೊಕ್ಕಂತಾವ್ರಿ ನೀರು. ನಮಗೆ ಸಮಸ್ಯೆ ಭಾಳ ಆಗೈತ್ರಿ. ನಮಗೆ ಹುಡ್ರು ಉಪ್ಪಡಿ ಹೋಗಕ ದಾರಿ ಇಲ್ರಿ. ಅದಕ್ಕೆ ಈಗ ನಮ್ಗೆ ದಾರಿ ಮಾಡ್ಬೇಕ್ರಿ. ಸಮಸ್ಯೆ ಭಾಳ ಐತ್ರಿ ನಮಗೆ. ಇವ್ರು ಗಟ್ರ ಮಾಡ್ಬೇಕ್ರಿ, ದಾರಿನ ಮಾಡ್ಬೇಕಲ್ಲ. ನಮಗೆ ಮುಂದನ ಭಾಳ ಸಮಸ್ಯೆ ಐತ್ರಿ, ಅಲ್ಲಿನ ಮಾಡ್ಬೇಕ್ರಿ. ನಮ್ಗೆ ನೀರು ಹೋಗಿ ದಾರಿ ಇಲ್ಲ. ಆ ಕಡೆ ಬಂದ್ರ ಅಂದ್ರೆ ಮುಂದೆ ನಿಂದಿರ್ತಾವ್ರಿ ಅಲ್ಲಿ. ನಮಗೆ ಅಡ್ಡಾಡಕಿಲ್ರಿ, ನಮ್ಗೆ ಕುರಿ ಮರಿ ಹೋಗಕಿಲ್ರಿ. ಇದು ನೋಡ್ರಿ, ದಾರಿ ಹಿಂಗೆ ಐತ್ರಿ. ಇದಕ್ಕೆ ಹೆಂಗೆ ಸಮಸ್ಯೆ ರೀ? ನಮಗೆ ದಾರಿ ತೋರಿಸ್ಬೇಕ್ರಿ ಈಗ.
ಇದು ಚರಂಡಿ ನೋಡ್ರಿ, 4-5 ವರ್ಷ ಆಯ್ತು ಚರಂಡಿ ಬಂದು ಬರ್ತಾರ, ನೋಡ್ತಾರ ಮೆಂಬರ್, ಹಂಗೆ ಹೋಗ್ತಾರ. ನಾವು ಹಂಗೆ ಹೇಳ್ಕೊಂತಾನೆ ಇದೀವಿ, ಅವರು ಅನ್ಕಂತಾನೆ ಇದಾರ. ಈಗ ಒಂದು ವರ್ಷನ ಚರಂಡಿನ ಮಾಡವಲ್ರಿ ಇದನ್ನ. ಈ ದಾರಿ ಸಮಸ್ಯೆ ಐತೆ ಇದು ನೋಡ್ರಿ. ಈಗ ಎಲ್ಲ ನೋಡುದು ಇದು ನೋಡ್ರಿ, ನೀರು ನಿಂತ ಹೆಂಗೆ ನಿಂತೈತೆ ನೋಡ್ರಿ ಮನೆ ಮುಂದೆ. ಹಾಂ, ನೋಡ್ರಿ, ನೀರು ನಿಂತಿರೋದು ನೋಡ್ರಿ, ನೀವೇ ನೋಡ್ರಿ. ಸ್ವಲ್ಪ ಸರಿ ಅಮ್ಮ, ಸ್ವಲ್ಪ ನೋಡ್ರಿ, ಅವ್ರು ಸಾಬ್ರು ನೋಡ್ರಿ. ಹಾಂ, ನೋಡ್ರಿ ನೋಡ್ರಿ, ನೀರು ಹೆಂಗೆ ನಿಂತೈತೆ ನೋಡ್ರಿ. ಚರಂಡಿನ ಆಗಿಲ್ಲ ಇದು. ಹಾಂ, ಅಡಿನ ದಾರಿ ಇಲ್ಲ ನೋಡು. ಹುಡ್ರು ಉಪ್ಡಿ ಅಡ್ಡಾಡ್ತಾವ ರಾತ್ರಿ. ಹುಡ್ರು ಉಪ್ಡಿ ಹೆಂಗೆ ಅಡ್ಡಾಡ್ಬೇಕು, ಹೆಂಗೆ ಮಲಿಕ್ಕೋಬೇಕು ನೋಡ್ರಿ. ಈಗ ದಾರಿನೇ ಇಲ್ಲ, ದಾರಿನ ಬಂದಾಗೈತೆ ಅದು ಸೀದಾ. ಹ್ಞೂ ರೀ, ಬಂದಾಗ್ಬಿಡುತ್ತೆ ರೀ. ಗಟರ್ ದಾರಿನ ಬಂದಾಗೈತೆ ನೋಡ್ರಿ ಇಲ್ಲಿ ಮುಂದೆ. ಹಾಂ.
ಪಂಚಾಯತಿಗೆ ಹೇಳವ್ರಿ, ಹೇಳ್ತಾರೆ, ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ ಅವರು. ಇವತ್ತು ಮಾಡ ನಾಳೆ ಬರ್ತಾರೆ, ವರ್ಷ ಗಟ್ಲೆ ಹಂಗಾಗೈತ್ರಿ ಅದು. ಹಾಂ, ಅದಾಗ ನೋಡ್ರಿ ಆ ಮನೆ ಈಗ ನೋಡ್ರಿ ಹೋಗಕ್ಕೆ ದಾರಿ ಇಲ್ಲ. ಈಗೆಲ್ಲ ಚರಂಡಿ ಆಗ್ಬೇಕು ರೀ. ಈ ದಾರಿ ನೀಟಾಗಿ ಮಾಡ್ಕೊಳ್ಬೇಕು ನೋಡ್ರಿ ಇದನ್ನ. ಚರಂಡಿ ಆಗ್ಬೇಕು, ದಾರಿ ಇಲ್ಲ ಹೋಗೋ ಅಡ್ಡಾಡಕ್ಕೆ ಬರೋಕೆ. ಈ ಕಡೆ ನೋಡ್ರಿ ಕೆಳಕ್ಕೆ ಮನೆಗಳಿಗೆ ಅಡ್ಡಾಡಕ್ಕೆ ದಾರಿನೇ ಇಲ್ಲ. ಹಾಂ ನೋಡ್ರಿ, ಆ ಕಡೆಗೆ ಪ್ಲಾಟ್ ಅದಾವ, ಈ ಕಡೆಗೇನು ಮನೆಗಳು ಅದಾವ, ಆ ಕಡೆ ಪ್ಲಾಟಿಗೆ ಹೋಗಕ್ಕೆ ದಾರಿನೇ ಇಲ್ಲ ನಮಗೆ.
ಸರ್ ಹೇಳಿ ಸರ್, ಈಗ ನಾವಿನ ಕಾಲದ ಮೂರನೇ ವಾರ್ಡಿಂದು ಗಟಾರಿನ ಸಮಸ್ಯೆ ಒಂದು ಐತೆ ಸರ್.
ಹ್ಞೂ ಸರ್. ಹ್ಞೂ ರೀ.
ಈಗಾಗಲೇ ಸಾರ್ವಜನಿಕರು ನೀರು ನಿಂದಿರ್ತಾವ ಅಂತ ಆರೋಪಣೆ ಮಾಡ್ತಾ ಇದ್ದಾರೆ ಪಂಚಾಯತ್ ಮೇಲೆ.
ಹ್ಞೂ ಸರ್.
ಅದಕ್ಕೆ ಏನು ಹೇಳ್ತೀರಿ?
ಈಗ ಅಲ್ಲಿ ಸದ್ಯಕ್ಕೆ ನಾವು ಅದು ಶಿಫ್ಟಿಂಗ್ ವಿಲೇಜ್ ಸರ್. ನೀರು ಊರಿಂದ ಹೊರಗಡೆ ಹೋಗೋಕೆ ಎಲ್ಲಿ ಇದನ್ನೇ ಇಲ್ಲ, ದಾರಿನೇ ಇಲ್ಲ. ಅಲ್ಲಿ ವಿಕ್ರಮ್ ಮನೆ ಹತ್ರ ಈ ಕಡೆ ನಾವು ಈಗಾಗಲೇ 10 ಲಕ್ಷ ರೂಪಾಯಿದು ಚರಂಡಿ ವರ್ಕ್ ಮಾಡ್ಸೀವಿ. ಈಗ ಇನ್ನೂ 10 ಲಕ್ಷ ಐತೆ ಸರ್ ಅದಕ್ಕೆ ಚರಂಡಿ ಮಾಡ್ಸೋಕೆ. ಅದ್ರ ಮುಖಾಂತರ ನೀರನ್ನ ಹೊರಗಡೆ ಕಳಿಸ್ಬೋದು ರೀ. ಈಗ ಸದ್ಯ ಅದೇನು ಈಗ ನೀವು ಹೇಳಕತ್ತಿರಲ್ಲ, ಅದು ನನ್ನ ಗಮ್ನಕ್ಕೆ ಐತೆ ಸರ್. ಈಗ ಸದ್ಯ CC road ಇಟ್ಕೊಂಡೀವಿ. ಚರಂಡಿ ಒಂದು ನಾನು TP ಇದ್ರೊಳಗೆ ಪಂಚಾಯತಿ ಗ್ರ್ಯಾಂಟ್ನಾಗ ಇಟ್ಕೊಂತೀನಿ ಸರ್. ಇಟ್ಕೊಂಡು ಈ ವರ್ಷದಾಗ ಮಾಡಿಸ್ಕೊಡ್ತೀನಿ ರೀ.
ಈಗ ಸುಮಾರು ಈಗ 4-5 ವರ್ಷ ಆಗ್ತದೆ ಸುಮಾರು ಅದೇ ಸಮಸ್ಯೆ ಆಗ್ತದೆ.
ಸರ್, ಈಗ 4-5 ವರ್ಷ ಸರ್, 4-5 ವರ್ಷ ಅಂತಂದ್ರೆ ತರನ್ನುಮ್ ಮೇಡಮ್ ಅವರಿದ್ದಾಗ ನಮಗೆ CC road ಚರಂಡಿಗೆ NREG ಒಳಗೆ ಪರ್ಮಿಷನ್ ಕೊಟ್ಟಿದ್ದಿಲ್ಲ ಸರ್.
ಯಾರು ಅಧಿಕಾರಿಗಳೇ ಬಗೆಹರಿಸ್ತಾ ಇಲ್ಲ ಅದು.
ಇತ್ತೀಚೆಗೆ ಕೊಟ್ಟರು. ಈಗ 2 ವರ್ಷ ಆಯ್ತು ಸರ್ NREG ಒಳಗೆ CC road ಮತ್ತು ಚರಂಡಿ ಕೊಟ್ಟದ್ದು. ಈಗ 2 ವರ್ಷದಿಂದ ಊರಾಗ ಎಲ್ಲ ಕಡೆಯೂ ಮಾಡ್ಸಾಕತ್ತೀವಿ. ಈ ವರ್ಷ ಅದು ಇಟ್ಕೊಂಡೀವಿ, ಮಾಡಿಸ್ಕೊಡ್ತೀನಿ ಸರ್.
ಎಲ್ಲ ಭಾಳಷ್ಟು ಪಂಚಾಯತ್ಗೂ ನಾವು ಲೆಟ್ರ್ ಕೊಟ್ಟಿವಿ, ಏನು?
ಹೋಗಿ ಬಂದೀನಿ ಸರ್, ನಾನು ಸ್ಪಾಟಿಗೆ ಹೋಗಿ ಬಂದೀನಿ, ನೋಡ್ಕೊಂಡು ಬಂದೀನಿ ಸರ. ಈ ವರ್ಷ ಇಟ್ಕೊಂಡೀವಿ, ಮಾಡಿಸ್ಕೊಡ್ತೀವಿ ಸರ್.
ಈಗ ಮಳೆಗಾಲ ಶುರು ಆತ್ರಿ, ಮತ್ತೆ ನೀರು ನಿಂದ್ರ ಮತ್ತೆ ಡೆಂಗು ಮಲೇರಿಯಾ ಅಂತ ಚುಕ್ಕಾಡಿಗಳೆಲ್ಲ ಬಂದು ಸಮಸ್ಯೆ ಆಗ್ತಾವ.
ಹೌದು ಸರ್. ಇಲ್ಲ, ಈಗ CC road ಚಾಲೂ ಮಾಡಿಸ್ತೀನಿ ಸರ್ ಸದ್ಯ. ಆಮೇಲೆ ಚರಂಡಿ ಒಂದು ಚಾಲೂ ಮಾಡಿಸ್ತೀನಿ.
ಮೇನ್ ಈಗ ಚರಂಡಿ ಆಗ್ಬೇಕು ಸರ್ ಫಸ್ಟ್.
ಚರಂಡಿನೇ ಇಟ್ಕೊಂಡೀವಿ ಸರ್, ಮಾಡಿಸ್ತೀನಿ.
ಆಮೇಲೆ ಅದಕ್ಕೇನು ರೋಡಿಗೇನು ಅಲ್ಲಿ ಲೈಟ್ ಮಾಡ್ಕೊಂಡು ಸಾರ್ವಜನಿಕರ ಅನುಕೂಲ.
ಸರ್, ಈಗ ಅಲ್ಲಿ ಆಲ್ರೆಡಿ CC ಐತೆ ಸರ್. ಅದು ತಗ್ಗು ಇರೋದ್ರಿಂದ ಅದು ಮತ್ತೆ ನಾವು ಈಗ ಮೊರಮ್ ಹಾಕಿಸಿ ಹೈಟ್ ಮಾಡ್ಕೊಂಡು CC road ಮಾಡಿಸಿ ಚರಂಡಿನೂ ಎತ್ತರಿಸ್ಬೇಕು ಸರ್ ಅಲ್ಲಿ.
ಅದು ಸರ್ ಇನ್ನೊಂದು ಹತ್ರ.
ಅಲ್ಲ ಸರ್, ಈಗ ಮೊರಮ್ ಹಾಕ್ಸಿ ಹಾಕ್ಸಿ CC ಹೋಗೇ ಬಿಟ್ಟೈತೆ ಅದು. ನೆಕ್ಸ್ಟ್ ಈಗ CC ಹಾಕ್ಸಿ ಕೊಡ್ತೀನಿ ಸರ್. ಹಾಕ್ಸಿ ಚರಂಡಿ ಒಂದು ಎತ್ತರಿಸಿ ಕೊಡ್ತೀನಿ ಸರ್, ಮಾಡಿಸ್ಕೊಡ್ತೀನಿ.